Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
siddaramaiah ಇದ್ದರೆ ಮಾತ್ರ congress ಎಂಬ ರಾಜಣ್ಣ ಹೇಳಿಕೆಗೆ ಸಂಬಂಧಪಟ್ಟಂತೆಯೂ ಕೂಡ priyank kharge ಮಾತನಾಡಿದ್ದಾರೆ. ಒಂದು ರೀತಿ ಟಾಂಟ್ ಕೊಡುವ ರೀತಿಯಲ್ಲಿ ಯಾರೇ ಆಗಲಿ ಇಂತಹ ಹೇಳಿಕೆ ಬೇಡ ಅಂತ ಹೇಳಿದ್ದಾರೆ. ಟಿಕೆಟ್ ಮತ್ತು ಅಧಿಕಾರ ಬೇಕಾದಾಗ ಪಕ್ಷ ಬೇಕು, ಟಿಕೆಟ್ ಬೇಕಾದಾಗ ಪಕ್ಷ ಬೇಕು, ಅಧಿಕಾರ ಬೇಕಿದ್ದಾಗ ಪಕ್ಷ ಬೇಕು, ಯಾರೋ ಒಬ್ಬರಿಂದ ಪಕ್ಷ ಅಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಅಧಿಕಾರ ಅನುಭವಿಸಿದಾಗ ಪಕ್ಷ ಬೇಡವಾ, ಎಲ್ಲರೂ ಕೂಡ ಇದನ್ನು ಅರ್ಥ ಮಾಡಿಕೊಳ್ಳಬೇಕು ಅಂತ ಹೇಳಿ ರಾಜಣ್ಣ ಅವರಿಗೆ ಕಿವಿ ಮಾತು ಹೇಳಿದ್ದಾರೆ priyank kharge.
ನೋಡಿ, ಯಾರ್ಯಾರು ಹಂಗೆ ಅಂದ್ಕೊಂಡಿದ್ದಾರೆ. ನಾನು ಹೇಳ್ದಂಗೆ the party is not by individuals or for individuals. ನಾವು ಎಲ್ಲರೂ ಎಲ್ಲರೂ ಸೇರಿ ಕಾರ್ಯಕರ್ತರಿಂದ ಇದ್ದೀವಿ ಅಂತ ಮರಿಬಾರ್ದು. ಕಾರ್ಯಕರ್ತರೇ ಇಲ್ಲ ಅಂದರೆ ನಂದು ನಾಯಕತ್ವ ಇಲ್ಲ, ಬೇರೆ ಯಾರ್ದು ನಾಯಕತ್ವ ಇಲ್ಲ. ಆದರೆ ಒಂದು ಮಾತ್ರ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಇಂಥ ಹೇಳಿಕೆಗಳು ಸರಿಯಲ್ಲ. ಬಿ ಫಾರ್ಮ್ ಬೇಕಾದಾಗ congress ಪಕ್ಷ ಬೇಕು, ಚುನಾವಣೆ ಸಂದರ್ಭದಲ್ಲಿ ಪ್ರಚಾರ ಬೇಕಾದಾಗ congress ನಾಯಕತ್ವ ಬೇಕು, ಅವರ ನಮ್ಮ ಪಕ್ಷದ ತತ್ವ ಸಿದ್ಧಾಂತ ಬೇಕು. ಎಲ್ಲ ಗೆದ್ದಾದ್ಮೇಲೆ ಅಧಿಕಾರ ಅನುಭವಿಸಾದ್ಮೇಲೆ ಅಥವಾ ಅನುಭವಿಸ್ತಿರ್ಬೇಕಾದ್ರೆ congress ಪಕ್ಷ ಯಾವುದು ಯಾರು ಅಂತ ಹೇಳೋದು ತಪ್ಪಾಗ್ತದೆ. ಯಾರೇ ಇರ್ಬೋದು ಅದು. ಈಗ ನೂರ ನಲ್ವತ್ತು ವರ್ಷ ಹಾಗೆ ಬಂದಿದ್ದೀವೇನ್ರಿ? ನೂರ ನಲ್ವತ್ತು ವರ್ಷ ಇತಿಹಾಸ ಇದೆ congress ಪಕ್ಷದ್ದು. ನಾಯಕತ್ವ ನಾನು ಹೇಳ್ದಂಗೆ ನಿರಂತರವಾಗಿ ಬೆಳಿಕ ಬೆಳೀತಾ ಹೋಗ್ತಾ ಇದೆ, ಮುಂದೆ ಕೂಡ ಬೆಳೆಯುತ್ತೆ. ಯಾರು ಒಬ್ಬರಿಂದ ಪಕ್ಷ ಅಲ್ಲ ಇದು. ನೋಡಿ ನೋಡಿ ಯಾರ್ಯಾರು ಹಂಗೆ ಅನ್ಕೊಂಡಿದ್ದಾರೆ. ನಾನು ಹೇಳ್ದಂಗೆ the party is not by individuals or for individuals.